ಏನ್ ಗುಂಡಜ್ಜಿ, ಯಾವಾಗ ಬಂದೆ ಬೆಂಗಳೂರಿಂದ? ಏ, ನಿನ್ನೆ ಬಂದ್ವಿ ಕಣೆ. ಅಯ್ಯ, ಯಾಕಜ್ಜಿ ಇಷ್ಟು ಬೇಗ ಬಂದಿದೀಯ? ಇನ್ನು 2 ದಿವಸ ಇದ್ ಬರ ಬಿಟ್ಟು ಅಪರೂಪಕ್ಕೆ ಬೆಂಗಳೂರಿಗೆ ಹೋಗಿದೀಯ ತಂಗಿ ಮನೆಗೆ. ಇದ್ ಬರ ಬಿಟ್ಟು ಇಷ್ಟು ಬೇಗ ಬಂದಿಯಲ್ಲ ಜಿ? ಅಯ್ಯ, ಏನು ಅಪರೂಪಕ್ಕೆ ಹೋಗಿದ್ಯಾ ಅಂತ ಹೇಳಿ ವಾರಗಟ್ಲೆ ಕುತ್ಕೊಳಕಾಕತ್ತೇನಿ? ವಾರಗಟ್ಲೆ ಅಲ್ಲೇ ಕುಂತ್ರೆ ಮನ ಮಠ ಗತಿ ಏನು? ಅಯ್ಯ, ಮನೆಗೆ ಹೆಂಗ್ಸ್ರಿಲ್ದೇ ಇದ್ರೆ ಮನೆ ಏನ್ ಗತಿ ಆಗಿರ್ತದಂತ ನಿಮ್ಗೆ ಗೊತ್ತು. ಹೇಳ್ಬಿಟ್ರು, ಇನ್ನು 2 ದಿವಸ ಅಲ್ಲೇ ಇರ್ಬೇಕಿತ್ತು ಅಂತ. ಏ, ಹಂಗಲ್ ಕಣಜ್ಜಿ, ಅಪರೂಪಕ್ಕೆ ತಂಗಿ ಮನೆಗೆ ಹೋಗಿದ್ಯಲ್ಲ, ಹಂಗೆ ಯಾವಾಗಲೂ ಮನೆ ಕೆಲಸ ಇದ್ದಿದ್ದೆ, ಇನ್ನೊಂದು 2 ದಿವಸ ಅಲ್ಲಿ ಇಲ್ಲಿ ಅಡ್ಡಾಡ್ಕೊಂಡು ಆರಾಮಾಗಿ ಇದ್ದು ಬರ್ಬೋದಿತ್ತಲ್ಲ ಅಂತ ಹೇಳಿದ್ಲ ಆಟಯ್ಯ. ಅಯ್ಯ, ಅವಳೇನೋ ಹೇಳ್ತಾಳೆ ಏನೋ ಇದ್ ಬರ್ಬೇಕಾಗಿತ್ತು ಅಂತಂದು. 2 ದಿವಸ ಇದ್ದದ್ಕೆ ಮನೆ ಈ ಪಾಟಿ ಧೂಳು ದುಮ್ಮ ಇಟ್ಟು ತುಂಬ್ಕೊಂಡೋಗೈತೆ. ಇನ್ನೇನಾದ್ರೂ ವಾರಗಟ್ಲೆ ಇದ್ದಿದ್ರೆ ಯೋನ್ ಗತಿ ಆಗ್ತಿತ್ತ ಯೋನ. ಮತ್ತೆ ಹೆಂಗಿತ್ತಜ್ಜಿ ತಂಗಿ ಮನೆ? ಅಯ್ಯೋ, ಅವ್ರು ಏನೇ ಬೇಕಾದಂಗದಾರೆ. ಮನೆ ಅಂತೂ ಅರಮನೆ ಅರಮನೆ ಇದ್ದಂಗಿತ್ತು ಕಣೆ. ನೋಡಕ್ಕೊಂದ್ ಚಂದ ಇತ್ತು ನೋಡ್ ಮನೆ. ಹಂಗ ಪಳ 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 ಹೊಳಿತಾ ಇತ್ತಂಗೆ ಗೋಡೆಗಳು ಕಲ್ಲುಗಳು ಇವ ನಂಗೆ ಕಣ್ಣಿಗೆ ಗಾಜ್ ಗಾಜ್ ಹೊಳ್ದಂಗೆ ಹೊಳಿತಿತ್ತು ಮನೆ, ಆಟ್ ಚಂದಿತ್ತು. ಹೌದೇನಜ್ಜಿ, ಏನ್ ಸ್ವಂತ ಮನೆ ಏನು? ಹ್ಞೂ ಕಣೆ, ಸ್ವಂತ ಮನೆ. ಗಂಡ ಹೆಂಡತಿ ಇಬ್ರುವ ಕಟ್ಸಿದಾರೆ. ಅವ್ರಿಗೆ ಇಷ್ಟ ಬಂದಂಗೆ ದುಡ್ದು ಬಿಟ್ಟು ಕಟ್ಸ್ಕೊಂಡಾರೆ. ಭಾರಿ ಚಂದ ಇತ್ತು ಮನೆ. ಹಂಗ ಮನೆ ಒಳಗೆ ಈ ಗಿಡ ಮರಗಳ್ನಂಗ ಹಾಕಿದಾರೆ. ಇವು ನಂಗ ತಣ್ಣಗಿದ್ದಂಗ ಐಸ್ ಇದ್ದಂಗ ಐತ್ ನೋಡ್ ಮನೆ ಹಂಗೆ. ನಾವ್ ಅಲ್ಲಿ ಇಲ್ಲಿ ಹಿತ್ಲಾಗ ಹಾಕ್ಯಂತೀವಿ, ಅವ್ರ ಮನೆ ಒಳಗೇನೆ ಎಲ್ಲ ಗಿಡ ಮರ ಬೆಳೆಸ್ಕೊಂಬಿಟ್ಟಾರೆ. ಹಂಗೆ ತಂಪು ತಂಪು ಮನೆ. ವಾ, ಹಂಗಾರೆ ಸೊಸೆನು ಕೆಲ್ಸಕ್ಕೆ ಹೋಗತ್ತೀಯನು, ರಂಗಜ್ಜಿ ಸೊಸೆ? ಹ್ಞೂ ಕಣೆ, ಗಂಡ ಹೆಂಡ್ತಿ ಇಬ್ರು ಕೆಲ್ಸಕ್ಕೆ ಹೋಗ್ಕಾರೆ. ಈ ನಮ್ಮ ರಂಗುನು ಹೊಕ್ಕಳ, ಅವ್ರಿಬ್ರು ಗಂಡ ಹೆಂಡ್ತಿನೂ ಕೆಲ್ಸಕ್ಕೆ ಹೋಗ್ಕಾರೆ. ಹ್ಞೂ ಹ್ಞೂ ತಿಂಗಳಿಗೆ ಅದು ಯೋಟ ಅಂದ್ರವ ಸಂಬಳ. ಅವರು ನಾವು ವರ್ಷಾನುಗಟ್ಲೆ ದುಡಿಯೋದನ್ನ ಅವ್ರು ಒಂದೇ ತಿಂಗಳ ದುಡಿತಾರೆ. ಆಟ್ ಚೆನ್ನಾಗಿ ಅದಾರ ಅವರು. ಕೆಲಸನೂ ಹಂಗೆ ಮಾಡ್ತಾರೆ. ಬದುಕು ಬಾಳೆವು ಮಾಡ್ಕೊಂಡು ತಾವೇ ಬೇಕಾದ್ದನ್ನೆಲ್ಲ ಮಾಡ್ಕೊಂಡು ಇಟ್ಕೊಂಡಾರೆ, ಚೆನ್ನಾಗದಾರೆ. ಹೆಂಗಜ್ಜಿ ನಿಮ್ಮ ರಂಗಜ್ಜಿ ಸೊಸೆ? ಅವಳೇ ಭಾರಿ ಒಳ್ಳೆಳು ಕಣೆ. ಅಯ್ಯೋ, ಅಂತ ಸೊಸೆ ಹುಡುಕಿದ್ರು ಸಿಗೋದಿಲ್ಲ ನೋಡು. ಆಟ್ ಒಳ್ಳೆಳು ಮಾಯಾಗಿತ್ತಿ. ಅವಕ್ಕೆ ಒಂದೀಟು ಗರ್ವಿಲ್ಲ ನೋಡೆ. ಹಿರಿಯರಿಗೆ ಹೆಂಗೆ ಗೌರವ ಕೊಡ್ಬೇಕು ಅನ್ನೋದು ಗೊತ್ತು. ಮನೆ ಬದುಕುನು ಅಷ್ಟೇ ಅಚ್ಚುಕಟ್ಟಾಗಿ ನೀಟಾಗಿ ಮಾಡ್ತಾಳೆ. ಆ ಕೆಲ್ಸಕ್ಕೆ ಹೋಗಿ ಬಂದ್ರೂ ಸುಸ್ತಾಗಿ ಮಕ್ಕನದು ಅನ್ನೋದು ಏನೂ ಇಲ್ಲ ಕಣೆ. ಆಕೆಗೆ ಒಂದೀಟು ಗರ್ವಿಲ್ಲ, ಮತ್ತೆ ಬಂದು ಮನೆಗೆ ಬದುಕು ಮಾಡ್ತಾಳೆ. ಅಯ್ಯೋ ಅಯ್ಯೋ, ಏನ್ ಚಂದಾಗೆ ಹಿರಿಯರಿಗೆ ಗೌರವ ಕೊಡ್ತೀಯ ಅಂತೀಯ. ಅಡುಗೆನೂ ಅಷ್ಟೇ ಚಂದ ಮಾಡ್ತಾಳೆ. ಭಾರಿ ಒಳ್ಳೆ ಹುಡುಗಿ.
ಓ ಹೌದೇನು, ಅಷ್ಟು ಒಳ್ಳೇಳೇನ ಅಜ್ಜಿ ಸೊಸೆ? ಅದಕ್ಕೆ ಬಿಡ ಅಜ್ಜಿ ಅಷ್ಟು ಚೆನ್ನಾಗಿರೋದು. ಒಂದಿನಕ್ಕೂ ಇಲ್ಲಿದ್ದಾಗ ಸೊಸೆ ಬಗ್ಗೆ ಒಂದಿನ ಮಾತು ಹೇಳಲಿಲ್ಲ, ಒಂದು ಮಾತು ಹೇಳಲಿಲ್ಲ. ಅಷ್ಟು ಚೆನ್ನಾಗಿ ಮತ್ತೆ ನೋಡ್ಕೊಂಡಾಳ ಮತ್ತೆ ಸೊಸೆ. ಅಜ್ಜಿ ಮತ್ತೆ ಅಷ್ಟು ಚೆನ್ನಾಗೈತ್ ಬಿಡು. ಹ್ಞೂ ಕಣೆ, ನಮ್ಮ ರಂಗುನಂತ್ರು ಭಾರಿ ಚೆನ್ನಾಗಿ ನೋಡ್ಕೊಂತಾಳೆ. ನೋಡು, ಅಂತ ಸೊಸೆಯರು ಸಿಗೋದು ಅಪರೂಪ. ಎಲ್ಲ ಹೊರಗೂ ದುಡಿಮೆ ಮಾಡ್ಕೊಂಡು ಮನೆಗೂ ದುಡಿಮೆ ಮಾಡ್ಕೊಂಡು ಗುರಿ ಹಿರಿಯರಿಗೆ ಗೌರವ ಕೊಟ್ಕೊಂಡು ಎಲ್ಲ ಬದುಕನ್ನು ಮಾಡ್ಕೊಂಡು ಹೋಗೋರು ಸಿಗೋರು ತುಂಬ ಅಪರೂಪ. ಹೆಂಗ ಒಜ್ಜಿಗೆ ಒಳ್ಳೆ ಸೊಸೆನೇ ಸಿಕ್ಕಳ್ ಬಿಡು. ಹ್ಞೂ ಕಣೆ, ಒಳ್ಳೆಳೆ ಪಾಪ. ಏನು ಹುಡ್ಕಿ ಪಡ್ಕಿ ಮಾಡಿರೋದ, ಏನು ನಿಮ್ಮ ಮಗನೇ ಮಾಡ್ಕೊಂಡಿರೋದ? ಏ ಏನು ಹುಡ್ಕಿ ಪಡ್ಕಿ ಮಾಡಿರೋದಲ್ಲ ಕಣೆ. ಅವನು ಕೆಲ್ಸಕ್ಕೆ ಹೋಗುದ್ನಲ್ಲ, ಅಲ್ಲೇ ಜೊತೆಯಾಗಿ ಇಬ್ರು ಲವ್ ಮಾಡಿ ಮದ್ವೆ ಆಗಿರೋದು. ಆದ್ರೂ ನಾವು ಹುಡುಕಿ ಮಾಡಿದ್ರು ಅಂತ ಹುಡುಗಿ ತರಕ್ ಹಾಕುದಿಲ್ ಬಿಡು. ಇವನೇಯ ಚೆನ್ನಾಗಿರೋ ಒಂದ್ಕೆನೆ ಹುಡುಕಿನೇ ಹುಡುಕ್ಯಂದಾನೆ. ಎಲ್ಲದ್ರಲ್ಲೂ ಹೊಂದ್ಕೊಂಡು ಹೋಗೋ ಹುಡುಗಿನೇ ಹುಡುಕ್ಯಂದಾನೆ. ಎಂಥದ ನಾವು ನೀವು ಅಲ್ಲಿ ಇಲ್ಲಿ ಹುಡುಕಿ ಮಾಡಿದ್ರು ಅಂತ ಹುಡುಗಿ ತರಕ್ ಹಾಕುದಿಲ್ಲ. ಅವನೇ ಎಲ್ಲದ್ರಲ್ಲೂ ಸರಿ ಒಂದ ಹುಡುಗಿನ ಹುಡ್ಕ್ಯಂದಾನೆ. ಪಾಡತ್ ಬಿಡಜ್ಜಿ, ಈಗಿನ ಕಾಲದಾಗೆ ಮತ್ತು ನೀನು ಹೇಳ್ದಂಗೆ ಹುಡುಕಿದ್ರು ಸಿಗೋದಿಲ್ಲ. ಒಂದ್ರಾಗಿದ್ದೆ ಇನ್ನೊಂದ್ರಾಗ ಇರಲ್ಲ. ಅದ್ರಾಗೂ ಕೆಲ್ಸಕ್ಕೆ ಹೋಗ್ತದಾರೆ ಅಂತ ಅಂದರೆ ಮನೆಗೆ ಬಂದು ಮಾಡೋಕ್ಕೂ ಅಯ್ಯೋ ಸಾಕಾಗೈತೆ ಸುಸ್ತಾಗೈತಿ ಅಂತಾರೆ ಈಗಿನ ಕಾಲದಾಗೆ. ಅಂಥದ್ರಾಗ ಅವಳು ಹೊರಗೂ ದುಡಿಮೆ ಮಾಡ್ಕೊಂಬಂದು ಮನೆಗೂ ಬಂದು ಮಾಡ್ತಾಳೆ ಅಂತೀಯ. ಮತ್ತು ಅಂಥವ್ರು ಸಿಗೋದು ಅಪರೂಪನೇ ಬಿಡು. ಮತ್ತೆ ಎಲ್ಲೆಲ್ಲಿ ಹೋಗಿದ್ರಜ್ಜಿ ಬೆಂಗಳೂರಾಗೆ? ಇವನ್ ಮನೆಗೆ ಇದ್ರೆ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡ್ ಬಂದ್ರೆ? ಅಯ್ಯ ಮನೆಗೆ ಎಲ್ಲಿರಕ್ ಹೋಗನಿ. ನಮ್ಮ ಸೊಸೆ ಅಲ್ಲಿ ಇಲ್ಲಿ ಸುತ್ತಾಡಕ್ಕೆ ಕರ್ಕೊಂಡು ಹೋಗಿದ್ಲು. ಅದೇನೋ ತೋರ್ಸಿದ್ಲವ, ಅದೇನೋ ಯಾವ್ದೋ ಪಾರ್ಕಿಗೆ ಕರ್ಕೊಂಡು ಹೋಗಿದ್ಲು. ಅದೇನೋ ಅಂತಾರಲ್ಲ ಹೂವಿಂದು ಗಿಡದ್ದು, ಅದೇನೋ ಲಾಲ್ ಬಾಗ್ ಅಂತೆ. ಅಲ್ಲಿ ಕರ್ಕೊಂಡು ಹೋಗಿದ್ರು. ಎಲ್ಲ ಥರ ಗಿಡ ಮರ ಹೂವಿಂದು ತೋಟ ಅದೆಲ್ಲ ನೋಡ್ಕೊಂಬಂದ್ವಿ. ಚೆನ್ನಾಗಿತ್ತು. ಆಮೇಲೆ ಅದೇನೋ ಮ್ಯಾಲ ಹೊಕ್ಕತ್ತಲ್ಲ ಟ್ರೈನ್, ಈ ನಾವು ಮಾಮೂಲಿ ಹೋಗ್ತೀವಲ್ಲ ಅಂಥದ್ದಲ್ಲ ಕಣೆ, ಮ್ಯಾಲ ಹೊಕ್ಕತ್ತಲ್ಲ ಅಂತ ಟ್ರೈನ್ನಾಗೆ ಕರ್ಕೊಂಡು ಹೋಗಿದ್ರು. ಅದಂಗೆ ಅದೇಟ್ಗೆ ಬಾಗಿಲು ತೆಗಿತತಿ, ಅದೇಟ್ಗೆ ಬಾಗಿಲು ಮುಚ್ಕೊಂತತಿ. ಒಳಗೆ ಹೋದ್ರಂಗ ತಣ್ಣಗಿತ್ತು ನೋಡಿ. ಹಂಗೆ ಏನ್ ಫಾಸ್ಟಾಗಿ ಹೋಗತ್ತೆ ಅಂತೀಯ. ಅಂತ ಟ್ರೈನಾಗೆ ಕರ್ಕೊಂಡು ಹೋಗಿದ್ಲು, ಹೋಗಿದ್ವಿ. ಭಾರಿ ಚಂದ ಇತ್ತು ಕಣೆ. ವಾದ ನಾನು ಹೋಗಿದ್ದೆ ಕಣಜ್ಜಿ ಒಂದ್ಸಲಿ. ಮೆಟ್ರೋ ಟ್ರೈನ್ ಅಂತಾರೆ. ಅದ್ರಾಗೆ ನಾನು ಹೋಗಿದ್ದೆ, ಚೆನ್ನಾಗಿತ್ತು. ಹಂಗಾದ್ರೆ ನೀನು ಹೋಗಿ ಬಂದ್ಯೇನು? ಹ್ಞೂ ಕಣೆ, ಹೋಗಿ ಬಂದೆ. ಚೆನ್ನಾಗಿತ್ತು ನೋಡು. ಅದೇನೋ ಮತ್ತೆ ಆ ಟ್ರೈನಿಗೆ ಅದೇನೋ ಹೇಳ್ತಾರಲ್ಲ, ಮುಂದಿನ ನಿಲ್ದಾಣ ಅಂತಂದು. ಅದ್ರಲ್ಲಿ ಮಾತಾಡಿರೋದು ಯಾರಂತ ಗೊತ್ತಾ? ಹ್ಞೂ ಕಣಜ್ಜಿ ಗೊತ್ತು. ನಾನು ಹೋದಾಗ ಹೇಳಿದ್ರು, ನಾನು ಹೋಗಿ ಕೇಳಿಸ್ಕೊಂಡಿದ್ದೆ. ಅದೇ ಕನ್ನಡದಾಗ ಮಾತಾಡ್ತಿತ್ತಲ್ಲ ಯಮ್ಮ, ಅಚ್ಚ ಕನ್ನಡದಾಗೆ. ಕನ್ನಡತಿ ಅಂತಾನೆ ಫೇಮಸ್ ಆಗಿತ್ತಲ್ಲ. ಆ ಯಮ್ಮ ಅಪರ್ಣಮ್ಮ, ಆ ಯಮ್ಮಂದು ಧ್ವನಿ ಅಂತ ನನಗೂ ಗೊತ್ತು ಕಣಜ್ಜಿ. ನೀನು ಕೇಳಿಸ್ಕೊಂಬಂದಿ ಹಂಗಾರೆ? ಹ್ಞೂ ಕಣೆ, ನನಗೂ ಗೊತ್ತಿರಲಿಲ್ಲ, ನಮ್ಮ ಸೊಸೆ ಹೇಳಿದ್ಲು.
ಮತ್ತೆಲ್ಲೆಲ್ಲಿ ಹೋಗಿದ್ರಜ್ಜಿ? ಮತ್ತೆ ಅದೇನೋ ಮಾಲ್ ಅಂತಾರೆ ಕಣೆ. ಅಲ್ಲಿ ಎಲ್ಲ ಥರದ್ದು ಸಿಗ್ತತ್ ನೋಡು ಒಂದೇ ಕಡೆ. ಅದ್ರಾಗ ಹೋಗಿದ್ವಿ ಕಣೆ. ಅದ್ರಾಗ ಹೋಗಕರಂತೂ ಬ್ಯಾಡ ಪೊಜಿತಿ ನನಗೆ. ಅದೇನೋ ಮೆಟ್ಲು ಥರ ಇರ್ತಾವಲ್ಲ, ಅದನ್ನ ಹತ್ತದಂದ್ರೆ ಆಗ್ಲಿಲ್ಲ ನೋಡು. ಅದು ಹೆಂಗಿತ್ತಂದ್ರೆ, ಅದೇನು ಸುಮ್ಮನೆ ಮಾಮೂಲಿ ಹಿಂಗೆ ಹತ್ಕೊಂಡು ಹೋಗ್ತೀವಲ್ಲ ಮೆಟ್ಲು, ಹಂಗಿರ್ಲಿಲ್ಲ. ಅದು ಹೆಂಗಿತ್ತು ಅಂದ್ರೆ, ಅದಂಗೆ ಮಿಷಿನ್ ಏನೋ ಆನ್ ಮಾಡಿರ್ತಾರೆ, ಅದಂಗೆ ಸುಮ್ಮ ಒಂದೊಂದೇ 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 ಮ್ಯಾಕ್ ಹೋಗ್ತಾ ಇರ್ತತಿ. ಅದ್ರಾಗ ನನಗೆ ಹತ್ತು ಹತ್ತು ಅಂತ ಬಲವಂತ ಮಾಡಿದ್ರೆ ಅದು ನಾನು ಹತ್ತಕನಂತ ಹೋಗೋದಕ್ಕೂ ಅದು ಮ್ಯಾಕ್ ಹೋಗೋದಕ್ಕೂ, ಅಯ್ಯಯ್ಯೋ, ನನಗಂತೂ ಅದ್ರ ಗೊತ್ತಿ ಮ್ಯಾಕ್ ಹತ್ತ ಹೊಟ್ಟತಿಗೆ ಪಜೀತಿ ಇಟ್ಬಿಟ್ಟತ್ ನೋಡು. ಹೌದೇನಜ್ಜಿ? ಅಯ್ಯೋ, ನಿನಗೂ ಹಂಗೆ ಆಗಿತ್ತೆ ಬಿಡತ್ತಾಗಿ, ನನಗೂ ಹಂಗೆ ಆಗಿತ್ತು ಕಣಜ್ಜಿ. ಅಯ್ಯಯ್ಯೋ, ನಾನು ನಮ್ಮ ತಮ್ಮನ ಮನೆಗಂತ ಹೋಗಿದ್ನ. ಅವರು ಅಲ್ಲೇ ಬೆಂಗಳೂರಾಗಿರೋದು. ಅಯ್ಯೋ, ನನಗೂ ಹಿಂಗೆ ಕರ್ಕೊಂಡು ಹೋಗಿದ್ರು ಮಾಲಿಗೆ ಅಂತೇಳಿ. ಅಯ್ಯೋ, ನನಗೂ ಹತ್ತಕ್ಕೆ ಆಗ್ಲಿಲ್ಲ ಕಣಜ್ಜಿ. ಅದು ಹತ್ತನ ಅಂತ ಹೋದ ತಕ್ಷಣ ಬುರ್ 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 ಮ್ಯಾಕ್ ಹೋಗ್ಬಿಡೋದು. ಅಯ್ಯೋ, ನನಗೆ ಹೆಂಗ್ ಹತ್ತದು ಹೆಂಗ್ ಹತ್ತದು ಅಂತ ಕಾಲು ಇಡೋದ್ಕು ಹಿಂದಕ್ಕೆ ತಕ್ಕೊಳ್ಳೋದ್ಕು, ಕಾಲು ಇಡೋದ್ಕು ಹಿಂದಕ್ಕೆ ತಕ್ಕೊಳ್ಳೋದ್ಕು. ಅಯ್ಯೋ ಬ್ಯಾಡ ಕಣಜ್ಜಿ, ನನಗೂ ಆ ಪಜೀತಿ ಇಟ್ಟೋಗಿತ್ತು. ಹಿಂಗೆ ನಮಗೆಲ್ಲ ಈ ರೂಢಿ ಇರಲ್ಲ, ಏನೂ ಇರಲ್ಲ. ಅವ್ರು ಒಂದೇ ಸಲ ಕರ್ಕೊಂಡೋಗಿ ಹತ್ತು ಅಂದ್ರೆ ಹೆಂಗ ಕತೆ ಹೇಳು. ಅಯ್ಯೋ, ನಂಗೂ ಹಂಗೆ ಕತೆ ಆಗ್ಬಿಟ್ಟತ್ ಬಿಡು. ಅಯ್ಯೋ ಹೌದೇ, ನಿನ್ಗೂನು ಅದೇ ಪಜೀತಿ ಆಗಿತ್ತೇನು? ಅಯ್ಯೋ, ನಮ್ಮಂತರಿಗೆಲ್ಲ ಯೋಲ್ ಬರುತ್ತೆ ಆ ಥರ ಹೊತ್ಕೊಂಡು ಹೋಗೋದು. ಅವ್ರಿಗಂದ್ರೆ ದಿನನಿತ್ಯ ಅದ್ರಲ್ಲೇ ಇರ್ತಾರೆ, ಗೊತ್ತಿರ್ತತಿ. ನಾವ್ ಯಾವಾಗ ಹಿಂಗೆ ಅಪರೂಪಕ್ಕೆ ಹೋದಾಗ ಇಂಥದ್ರಾಗೆಲ್ಲ ಹತ್ತು ಹತ್ತು ಅಂದ್ರೆ ಹೆಂಗ ಕತೆ ಹೇಳು. ಅಲ್ಲಿಗೂ ಹೆಂಗ ಕಷ್ಟ ಪಟ್ಕೊಂಡು ಪ್ರಯತ್ನ ಪಟ್ಟು ಹತ್ತಿ ಮುಗಿಸ್ಕೊಂಡ್ ಬಂದ್ವಿ ಅಲ್ಲಿ ಇಲ್ಲಿ ನೋಡ್ಕೊಂಡು. ಹಂಗಾರೆ ಅಂತೂ ಇಂತೂ ಬೆಂಗಳೂರೆಲ್ಲ ಸುತ್ತಾಡ್ಕೊಂಡ್ ಬಂದ್ರಿ ಅನ್ನು. ಹ್ಞೂ ಕಣೆ, ಅಲ್ಲಿ ಇಲ್ಲಿ ಎಲ್ಲ ಸುತ್ತಾಡ್ಕೊಂಡ್ ಬಂದ್ವಿ. ಆದ್ರೂ ಇನ್ನು 2 ದಿವಸ ಇದ್ದು ಹೋಗು, ಇನ್ನು ನೋಡಕ್ ತುಂಬ ಐತೆ ಬೆಂಗಳೂರಾಗಿ ಅಂದ್ರು. ಅಯ್ಯೋ, ಈ ಮನೆಯಲ್ಲಿ ಈ ಅಜ್ಜ ಕೂಳ್ ಮಾಡಾರು, ಈ ಹುಡುಗ ಕೂಳ್ ಮಾಡಾರು ಯಾರಿದ್ರು? ಈ ಮನೆ ನೋಡ್ತೀಯ, ಒಂದಿಟ್ಟು ಕಸನೂ ನೆಟ್ಟು ಹೊಡೆದಿಲ್ಲ ನಮ್ಮ ಅಜ್ಜ. ನಾವಿನ್ನೇನಾರು 2-3 ದಿವಸ ಅಲ್ಲೇ ನೋಡ್ಕೊಂತ ಇದ್ದಿದ್ರೆ ಇಲ್ಲೆಲ್ಲ ಬರೋ ಒಟ್ಟತಿಗೆ ಆಳ್ ಕೊಂಪೆ ಆದಂಗೆ ಹೋಗತ್ ಮನೆ. ಅದಕ್ಕೆ ಇನ್ನೊಂದ್ಸಲಿ ಯಾವಾಗಾರ ಬರ್ತೀವಿ, ಟೈಮ್ ಮಾಡ್ಕೊಂಡು ಅಂತ ಹೇಳಿ ಬಂದ್ವಿ. ಅಲ್ಕಣಜಿ, ಆ ಬೆಂಗಳೂರು ಮನೆ ಬಾತ್ರೂಮ್ ಹೆಂಗಿತ್ತು? ಅಯ್ಯೋ, ಕುತ್ಕೊಂಡು ಹೋಗ್ತಾರಲ್ಲ ಹಂಗಿತ್ತ, ಇಲ್ಲಿ ನಾವು ಮಾಮೂಲಿ ಹೋಗ್ತೀವಲ್ಲ ಹಂಗಿತ್ತ? ಅಯ್ಯ ಬ್ಯಾಡ್ ಬಿಡು, ಆ ಪೊಜಿತಿ ಯಾಕೆ ಕೇಳ್ತೀಯ? ಅಯ್ಯ, ಇಲ್ಲಿ ನಾವು ಹೋಗ್ತೀವಲ್ಲ ಮಾಮೂಲಿ ಹಂಗಿರ್ಲಿಲ್ಲ ಕಣೆ. ಈ ಚೇರ್ ಕುತ್ಕೊಂತೀವಲ್ಲ, ಅದ್ರ ಮೇಲೆ ಕುತ್ಕೊಂಡು ಹೋದಂಗೆ ನಮಗೆ ಅದ್ರಲ್ಲಿ ಹೆಂಗಾದ್ರೂ ಬಂದಿತ್ತೆ. <laughs> ನಿನಗೂ ಹಿಂಗೆ ಆಗಿತ್ತೇನಜ್ಜಿ? ಅಯ್ಯೋ, ನನಗೂ ಹಿಂಗೆ ಆಗಿತ್ತು ಬಿಡು. ನಮ್ಮ ತಮ್ಮನ ಮನೆಗೂ ಇದೇ ಥರ. ಅಲ್ಲಿ ಇವತ್ತು ಚೇರ್ ಮೇಲೆ ಕುತ್ಕೊಂಡು ಹೋಗ್ಬೇಕು. ಅಯ್ಯೋ, ನನಗೆ ಅದ್ರಲ್ಲಿ ಕೂತ್ಕೊಳಕ್ ಬರಂಗೇ ಇಲ್ಲ ಕಣಜ್ಜಿ. ನಾನು ಏನು ಮಾಡಿದ್ದೆ, ಮೇಲತ್ ಕೂತ್ಕೊಂಡ್ಬಿಟ್ಟಿದ್ದೆ. ಮೇಲತ್ ಕೂತ್ಕೊಂಡು ಹೋಗಿದ್ದೆ ಕಣಜ್ಜಿ. ಅಯ್ಯೋ, ಅದ್ರ ಪದ್ಧತಿ ಬ್ಯಾಡ ಬಿಡು. ಇತ್ತಾಗೆ ನಗಬೇಕು ಅಳಬೇಕು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ.
ಹ್ಞೂ ಕಣೆ, ಆದ್ರೆ ಹೆಂಗ್ ಬರ್ತತಿ? ಏ, ನಾವಂತ್ರು ಹಿಂಗೆ ಕೆಳಗೆ ಕುತ್ಕೊಂಡು ಹೋಗಿ ರೂಢಿ ಇರೋರು. ಆದ್ರೆ ನಂಗಂತೂ ಬರ್ಲೇ ಇಲ್ಲ ಕಣೆ. ಹ್ಞೂ, ನನಗಂತೂ ಈ ಬಸ್ ಸ್ಟ್ಯಾಂಡಿಗೆ ಬಸ್ ಹತ್ತಕ್ಕಾರ ಬಂದ್ನಲ್ಲ, ಅಲ್ಲಿ ಅಲ್ಲಿ ದುಡ್ಡು ಕೊಟ್ಟು ಅಲ್ಲಿ ಹೋಗಿ ಬಂದು ನೋಡು. ಹ್ಞೂ, ಹಂಗು ಹಿಂಗು ಅಲ್ಲಿ ಹೋಗಿ ಕುತ್ಕೊಳಕ್ಕೆ ಪ್ರಯತ್ನ ಪಟ್ಟಿದ್ದೆ, ಆದರೂ ಅದು ಸರಿಯಾಗಿ ಬರಬಾರ್ದೆ. ಅದಕ್ಕೆ ಈ ಬಸ್ ಹತ್ತಕ್ಕೆ ಬಸ್ ಸ್ಟ್ಯಾಂಡಿಗೆ ಬಂದ್ನಲ್ಲ, ಅಲ್ಲಿಗೆ ಬಂದಾಗ ಒಂದು ಇಟ್ಟು ಹೋಗಿ ಸಮಾಧಾನ ಮಾಡ್ಕೊಂಡ್ ಬಂದು. ಹ್ಞೂ. ಅಯ್ಯೋ, ಅಲ್ ಕಣಜ್ಜಿ, 2 ದಿವಸನೂ ಅಲ್ಲಿ ಹೊರ್ಗಡೆಗೆ ಹೋಗೋದಂಗೆ ಅದು ಹೆಂಗಿದ್ದೆ ಜಿ? ಅಯ್ಯ, ಹೋಗಿದ್ದೆ ಕಣೆ. ಹ್ಞೂ, ಅದರಲ್ಲಿ ಸರಿಯಾಗಿ ಹೋಗ್ತಾನೆ ಇರಲಿಲ್ಲ. ಹ್ಞೂ, ಅಲ್ಲಿಗೂ ಹಿಂಗೆ ಅದೇನೋ ಕುತ್ಕೊಂಡು ಹೋಗಾರಲ್ಲ, ಹಂಗೆ ಹೋದೆ. ಅದೇನೋ ಅರ್ಧ ಬರ್ಧ ಅರ್ಧ ಬರ್ಧ ಹೋದಂಗೆ. ಹ್ಞೂ, ಅದೇನೋ ಅಂತಾರಲ್ಲ, ಅದೇನೋ ನೆಮ್ಮದಿನೇ ಅನಿಸ್ತಿರ್ಲಿಲ್ಲ. ಹ್ಞೂ, ಅದು ಒಂದೀಟು ಸಮಾಧಾನನೇ ಹಾಕೋದಿಲ್ಲ. ಏನೋ ಹಿಂಗೆ ಸಮಾಧಾನಕ್ಕೆ ಹಿಂಗೆ ಹೋಗಿ ಹಿಂಗೆ ಬಂದಂಗೆ ಆಗ್ತು ತಾಟೆಯ. ಹ್ಞೂ, ಅಂತೂ ಇಂತೂ ಬೆಂಗಳೂರು ಮನೇದು ಹೊಸ್ದೆಲ್ಲ ನೋಡ್ಕೊಂಬಂದು ಬಿಡಂಗಾರಿ. ಹ್ಞೂ, ಎಲ್ಲದು ಹೊಸ್ದು ಮತ್ತೆ. ಅಯ್ಯ, ನಮಗೆಲ್ಲ ಹೊಸ್ತೆ ಮತ್ತೆ. ಹ್ಞೂ, ಅಂಥದ್ದು ನಾವು ನೋಡಿರಕ್ಕಿಲ್ಲ. ಹ್ಞೂ, ಅಂಥದ್ದು ಅನುಭವಿಸಿರಕ್ಕಿಲ್ಲ. ಹ್ಞೂ, ಆ ಆ ಬಚ್ಲು ಮನೆನೇ ಒಳ್ಳೆ ಮಾಯ ಬಜಾರ್ ಥರ ಇತ್ತು ಕಣೆ. ಯಾವ್ದನ್ನ ಎಲ್ಲಿ ತಿರುಗ್ಬೇಕು, ಯಾವ್ದನ್ನ ಎಲ್ಲಿ ಅಮುಕ್ಬೇಕು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ನನಗೂ ಈ ಪಜಿತಿ ಇಟ್ಟಂಗಾಗಿತ್ತು. ಈಕೆ ನಮ್ಮ ಮನೆಯಳ ನನ್ನ ಪಜಿತಿ ನೋಡಿ ನಗಕ್ಕೆ ಹಚ್ಬಿಟ್ಟಿದ್ಲು ಕಣೆ. ಇತ್ಲಾಗೆ ಆಕೆ ಬೈಯಂಗೂ ಇಲ್ಲ, ಇತ್ಲಾಗೆ ನನಗೂ ನಗುವೆ. ಈ ನಗು ನುಂಗ್ಕೆಂದು ನಾನು ನೊಕ್ಕೆ, ಅಯ್ಯೋ ಇದೇನು ಅಂತ ಅಂತ ಅನ್ಕೊಂತಾರೆ ಅಂದು ಸುಮ್ಮನಿದ್ದೆ ನೋಡು. ಅಂತೂಗಿಂತೂ ಬೆಂಗಳೂರನ್ನೆಲ್ಲ ನೋಡ್ಕೊಂಬಂದೆಲ್ಲ ಬಿಡು. ಹ್ಞೂ ಕಣೆ, ಹೆಂಗ 2 ದಿನ ಬೇಜಾರು ಕಳ್ಕೊಂಡ್ ಬಂದ್ವಿ. ಪಾಡತ್ ಬಿಡಜ್ಜಿ, ನೀನು ಎಲ್ಲೂ ಹೋಗ್ತಿರ್ಲಿಲ್ಲ ಮಾಡ್ತಿರ್ಲಿಲ್ಲ, ಹೆಂಗ ತಂಗಿ ಮನೆಗಾರ ಹೋಗಿ ಒಂದು 2 ದಿವಸ ಇದ್ದು ಬಂದೆಲ್ಲ ಬಿಡು, ಪಾಡತ್. ಹ್ಞೂ ಕಣೆ, ನಾನುವೇ ತಂಗಿ ಮನೆ ಹೋಗಿ ಬಂದದ್ದು ಖುಷಿ ಆತು. ನೋಡಿದ್ರಲ್ಲ ಗೆಳೆಯರೇ, ನೀವು ಹಿಂಗೆ ನಿಮ್ಮ ಸಂಬಂಧಿಕರು ಯಾರಾರ ಬೆಂಗಳೂರಾಗಿದ್ದಾಗ ಬೆಂಗಳೂರಿಗೆ ಹೋದಾಗ ಹಿಂಗೆಯ ನಿಮ್ಮ ಅಕ್ಕಪಕ್ಕದವರು ಬೆಂಗಳೂರಿಗೆ ಹೋಗಿದ್ರಲ್ಲ, ನಿಮ್ಮ ನಿಮ್ಮ ಸಂಬಂಧಿಕರ ಮನೆಗೆ ಹೆಂಗಿತ್ತು ಏನು, ಎಲ್ಲೆಲ್ಲಿ ಹೋಗಿ ಬಂದ್ರಿ ಸುತ್ತಾಡಿದ್ರಿ ಅಂತ ನಿಮಗೂ ಹಿಂಗೆ ಬಂದು ಕೇಳಿ ವಿಚಾರಿಸ್ತಾರ. ನಿಮಗೂ ಈ ಥರದ ಅನುಭವಗಳು ಏನಾರ ಆಗಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.